ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ NKRTVKannada, AnuAnuvinallu Kannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಎಂದಿನಂತೆ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇದ್ದಾರೆ, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ Sir?
ನಮಸ್ಕಾರ. Thank you, thank you Nitish.
ಹೇಗಿದ್ದೀರಾ ಸರ್?
ಆರಾಮ, ಫಸ್ಟ್ ಕ್ಲಾಸ್ ಆಗಿದ್ದೇನೆ. ಈ
ಸರ್, ಇವತ್ತು ನಾವು ಡೈಸೆಕ್ಟ್ ಮಾಡೋಕ್ಕೆ ಹೊರಟಿರುವಂಥ ಸಿನಿಮಾ ಯಾವುದು?
ಸಂಪತ್ತಿಗೆ ಸವಾಲ್.
ಯಾರೇ ಕೂಗಾಡಲಿ. ಸಂಪತ್ತಿಗೆ ಸವಾಲ್ ರಿಲೀಸ್ ಆದ ವರ್ಷ 1974. ತಾರಾಗಣದಲ್ಲಿ ಪದ್ಮಭೂಷಣ ವರನಟ ಡಾಕ್ಟರ್ ರಾಜ್ಕುಮಾರ್, ಮಂಜುಳಾ, ವಜ್ರಮುನಿ, ಬಾಲಕೃಷ್ಣ ಮುಂತಾದವರು. ಚಿತ್ರದ ನಿರ್ದೇಶಕರು AV Sheshagiri Rao ಅವರು. ಚಿತ್ರದ ಚಿತ್ರಕತೆ, ಸಂಭಾಷಣೆ ಚಿ ಉದಯಶಂಕರ್ ಅವರು. ಚಿತ್ರದ ನಿರ್ಮಾಪಕರು ಎ ನರಸಿಂಹಮೂರ್ತಿಯವರು. ಚಿತ್ರದ ಮ್ಯೂಸಿಕ್ ಸಂಗೀತ ಬಂದು GK Venkatesh ಅವರು. ಸಂಪತ್ತಿಗೆ ಸವಾಲ್.
ಎಸ್,
ನಮಗೆ ಸಂಪತ್ತಿಗೆ ಸವಾಲ್ ಅಂದ ತಕ್ಷಣ ನನ್ನ ಕಣ್ಮುಂದೆ ಬರೋದೇ ಮೊದಲನೇದಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು. ಅವರು ಮೀಸೆ ತಿರುವಿ ವಜ್ರಮುನಿಯವ್ರ ಮುಂದೆ ಆಡ್ತಿದ್ದ ಆ ಒಂದು ಮಾತುಗಳು, ಆ ಸಂಭಾಷಣೆ ಯಾವ ಮಟ್ಟಕ್ಕಿದೆ ಅಂತಂದರೆ, ಹೇಳಿ ಸರ್, ಮೊದಲನೇದಾಗಿ ನಿಮಗೆ ಕೇಳಬೇಕು ನಾನು, ಸಂಪತ್ತಿಗೆ ಸವಾಲ್ ಅಂದಾಕ್ಷಣ ನಿಮಗೆ ನೆನಪಾಗುವಂಥದ್ದು ಏನು?
ಸಂಪತ್ತಿಗೆ ಸವಾಲ್ ಒಂದು ಮೂಲ ನಾಟಕದ ಆಧಾರದಲ್ಲಿ ಮಾಡಿರೋದು ಸಿನಿಮಾ.
ಹಾಂ,
ದುತ್ತರಗಿ ಅಂತ ಬರೆದಿರೋ ಸಾಹುಕಾರ್ ಸಿನಿಮಾ, ನಾಟಕದ ಹೆಸರು ಸಾಹುಕಾರ್ ಅಂತೇಳಿ. ಇದು ಈ ಸಿನಿಮಾದ ಎಲ್ಲ ಇದರಲ್ಲಿ ಸಾಹುಕಾರ ಸಾಹುಕಾರ ಅಂತೇಳೇ ಬರುತ್ತೆ.
ಹೌದು.
ಅವರು ಮಂಜುಳನ ತಂದೆ ವಜ್ರಮುನಿ ಸಾಹುಕಾರ ಅಂತೇಳಿ ಫೇಮಸ್ ಆಗಿರೋದು. ಇಲ್ಲಿ ಏನಪ್ಪ ಅಂದರೆ, ಆ ದುತ್ತರಗಿ ಬರೆದ ನಾಟಕ ಸಾಮಾನ್ಯವಾಗಿ ರಾಜ್ಕುಮಾರ್ ಫ್ಯಾಮಿಲಿ, ವರದಪ್ಪಣ್ಣ, ರಾಜ್ಕುಮಾರ್ ಇವರೆಲ್ಲ, ಉದಯಶಂಕರ್ ಎಲ್ಲ ಕೂತ್ಕೊಂಡು ಕತೆ ಕೇಳೋದು. ಇದು ಕತೆ ಅಲ್ಲ, ನಾಟಕ ನೋಡಲಿಕ್ಕೆ ಹೋಗಿದ್ದಾರೆ.
ಓ ಹೌದು. ಹಾಂ
ಆ ನಾಟಕ ಏನಂದರೆ ಅದ್ಭುತ ಸಕ್ಸಸ್ ಆದಂಥ ನಾಟಕ. ಈ ಚಕ್ಕಡಿಯಿಂದ ಕಟ್ಕೊಂಡು ಬರ್ತಾರೆ ಅಂತೇಳಿ ಹೇಳ್ತಾರಲ್ಲ, ಎತ್ತಿನ ಗಾಡಿ ಚಕ್ಕಡಿ ಎತ್ಕೊಂಡು ಬಂದು ನಾಟಕ ನೋಡ್ತಿದ್ದ ಕಾಲ ಅದು.
ಹಾಂ, ಎತ್ತಿನ ಗಾಡಿ. ಹಾಂ.
ನಾಟಕ ನೋಡಲಿಕ್ಕೆ, ಸಿನಿಮಾಕ್ಕಲ್ಲ, ಸಿನಿಮಾಕ್ಕೂ ನೋಡಿದವರಿದ್ದಾರೆ.
ಓ
ಆ ಕಾಲದ ಸಿನಿಮಾಗಳನ್ನು, ತುಂಬ ಅದ್ಭುತವಾಗಿ ಬಂದ ಸಿನಿಮಾಗಳನ್ನು ಚಕ್ಕಡಿ ಕಟ್ಕೊಂಡು ಬಂದು ಥಿಯೇಟ್ರಲ್ಲಿ ನೋಡಿಕೊಂಡು ಅಲ್ಲಿ ಊರಿಗೆ ಹೋಗ್ಲಿಕ್ಕಾಗದೆ ಅದೇ ಥಿಯೇಟ್ರಲ್ಲಿ ಮಲ್ಕೊಂಡಿದ್ದವರು ಅದೆಲ್ಲ ಇದೆ, ಅದು ಬೇರೆ ಕತೆ.
ಹ್ಞೂ ಹ್ಞೂ ಹ್ಞೂ
ಇದು ಹಾಗೆ ನಾಟಕ ನೋಡ್ಕೊಂಡು ಬರ್ತಾ ಇದ್ದಾರೆ. ಅದೇನದು ಅಷ್ಟೊಂದು ಫೇಮಸ್ ಆಗಿದೆ, ಸಾಹುಕಾರ ಸಾಹುಕಾರ ಇದ್ದಾನೆ ಅಂತ ನೋಡೋಣ ಅಂತ ಹೋದರೆ ಇವರು ಅಲ್ಲೇ ಅಪ್ರೂವ್ಡ್ ದುತ್ತರಗಿ ನಾಟಕನ ಸಿನಿಮಾ ಮಾಡೋದು ಅಂತ ಅಪ್ರೂವ್ ಆಗೋಯಿತು. ಅಲ್ಲಿಂದ ಶುರುವಾದ ಪಾತ್ರಗಳು ಯಾರು, ಈ ಸಾಹುಕಾರ ಪಾತ್ರಕ್ಕೆ ಯಾರು ಅಂತ, ನನ್ನ ಅದರ್ then Vajramuni, ನಟ ಭಯಂಕರ ವಜ್ರಮುನಿ ಅದು. ಆಮೇಲೆ ಗಯ್ಯಾಳಿ ಪಾತ್ರ, ಅದು ಅಲ್ಲೂ ಗಯ್ಯಾಳಿ ನಾಟಕದಲ್ಲಿ ಗಯ್ಯಾಳಿ ಬಜಾರಿ ಪಾತ್ರದಲ್ಲಿ ಯಾರು ಅಂತೇಳಿ ಯೋಚನೆ ಮಾಡ್ತಾ ಇರುವಾಗ ಅವ್ರಿಗೆ ಕಂಡಿದ್ದು ಬೇರೆ ಯಾರು, ಮಂಜುಳಾ.
ನಾಟಕದಲ್ಲಿ ಮಂಜುಳಾ ಅವರು.
ಬಟ್ ಮಂಜುಳಾ ಮಾಡಲಿಕ್ಕೆ ಸಾಧ್ಯನಾ ಅಂತ ನಮಗೆ ಆಗ ಆಗ ಆ ಕಾಲದಲ್ಲಿ ಮಂಜುಳಾ ಈ ಪಾತ್ರನ ಅಷ್ಟು ಸಮರ್ಥವಾಗಿ ಮಾಡಲಿಕ್ಕೆ ಸಾಧ್ಯನಾ ರಾಜ್ಕುಮಾರ್ ಎದುರು ಅಂತೇಳಿ ನಮಗೆ ಒಂದು ಡೌಟ್ ಇತ್ತು. ಬಟ್ ಸಿನಿಮಾ ನೋಡಿದ ಮೇಲೆ ಚಿಂದಿ ಉಡಾಯಿಸ್ಬಿಟ್ಟಿದ್ದಾರೆ.
ನೀನಾ ಓಡಾಡೋ ರಸ್ತೆಯಲ್ಲಿ ಯಾರ್ ಕೇಳಿ ಬಿಸಾಕ್ದೆ?
ರಸ್ತೆಯಲ್ಲಿ ಬಿಸಾಕಿದೆ, ಇನ್ನೇನ್ ನಿನ್ ತಲೆ ಮೇಲೆ ಬಿಸಾಕ್ಬೇಕಾಗಿತ್ತ?
ಲೇ!
ಏನ್ ದೊರ್ರೆ ಮೊಮ್ಮಗಳು ನೀನು.
ಸರ್, ನಿಜ ಹೇಳಬೇಕು ಅಂದರೆ ನಂದೊಂದು ಮಾತು, ಸಂಪತ್ತಿಗೆ ಸವಾಲು ಅಂದಾಕ್ಷಣ ಡಾಕ್ಟರ್ ರಾಜ್ಕುಮಾರ್ ಅವರು ಎಷ್ಟೇ ನೆನಪಾಗ್ತಾರೋ ಅದಕ್ಕಿಂತ ಜಾಸ್ತಿ ಮಂಜುಳಾ ಅವ್ರು ನೆನಪಾಗ್ತಾರೆ.
100% ಅನುಮಾನನೇ ಇಲ್ಲ. ಅದೇ ಸಂಪತ್ತಿಗೆ ಸವಾಲು ಹಾಕಿರೋದು ರಾಜ್ಕುಮಾರ್ ಅವರು ಅಲ್ಲಿ ಅಲ್ಲಿ ಅದನ್ನು ಮಂಜುಳಾನೇ ಸಾಮಾನ್ಯವಾಗಿ ಯಾರೂ ಅಂಥ ಸ್ಕೋಪ್ ಕೊಡಲ್ಲ.
ನಿಜ, ಹೌದು
ಅಂದರೆ ದೊಡ್ಡ ಹೀರೋ ಸ್ಟಾರ್ ಆದವರು ಆ್ಯಕ್ಟ್ ಮಾಡ್ತಾ ಇರುವಾಗ ಪಕ್ಕದಲ್ಲಿ ಯಾರೇ ಇದ್ದರೂ ಕೂಡ ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡಲ್ಲ, ಸ್ಟಾರೇ.
ಹೌದು,
ಇಲ್ಲೇ ಹಾಗೆಲ್ಲ, ಆ ಕ್ಯಾರೆಕ್ಟರ್ ಬಗ್ಗೆ ಗಮನ ಕೊಡು. ಪಾರ್ವತಮ್ಮ ಅಂತ ಕ್ಯಾರೆಕ್ಟರ್ನ ಬಿಡಬೇಕು. ನೋಡ್ತಾರೆ ಏನು ಬೈಗಳು, ಬೆವರ್ಸಿ ಹಳೆ ಬೆವರ್ಸಿ ಎಂತೆಂಥ ಬೈಗಳು. ರಾಜ್ಕುಮಾರ್ ಅಣ್ಣವರನ್ನು ಬೈಯೋದು ತೆರೆ ಮೇಲೆ, ಛೆ ಛೆ ಛೆ, ನಮಗೆ ಒಂಥರ ಅನ್ನಿಸ್ತಪ್ಪ ಆ ಬೈತಾ ಇರುವಾಗ. ಅದು ಬೈಸಿರೋದೇ, ಅದು ನಮಗೆ ಅನ್ನಿಸ್ಬೇಕು, ಅದು ಇಂಥ ಬಜಾರಿ ಅಂತೇಳಿ.
ನಿಜ.
ಆ ಬಜಾರಿ ಗಯ್ಯಾಳಿ ಅಂತ ಬಿರುದೇ ಬಂದಿದ್ದೇ ಈ ಸಿನಿಮಾದ ನಂತರ ಸಂಪತ್ತಿಗೆ ಸವಾಲು.
ಅಂತಿಂಥ ಹೆಣ್ಣು ನಾನಲ್ಲ.
ಸರ್, ನಂದೊಂದು ಪ್ರಶ್ನೆ ನಿಮಗೆ, ಏನು ಗೊತ್ತಾ? ಈಗ ರೀಸೆಂಟ್ ಡೇಸಲ್ಲಿ ನಾವು ನೋಡ್ತಿರ್ತೀವಿ ಸುಮಾರು ಸಿನಿಮಾಗಳಲ್ಲಿ, ಈಗ ಶಿವಣ್ಣ ಅವ್ರದ್ದು ಟಗರು ಸಿನಿಮಾ ಇದೆ, ಧನಂಜಯ ಅವರು ವಿಲನ್ ಅದರಲ್ಲಿ. ಶಿವಣ್ಣಂಗೆ ಒಂದು ಬೈಯುವಂಥ ಪ್ರಸಂಗ ಬರುತ್ತೆ ಸಿನಿಮಾದಲ್ಲಿ. ಆಗ ಥಿಯೇಟ್ರಲ್ಲಿ ನಾನಿದ್ದಾಗ ಜನರ ರಿಯಾಕ್ಷನ್ ಹೆಂಗಿತ್ತು ಅಂದರೆ, ಶಿವಣ್ಣಂಗೆ ಯಾರೋ ಬೈತಿದ್ದಂಗೆ ಧನಂಜಯ ಅವರು, ಎಲ್ಲ ಜನ ಎಲ್ಲ ಒಂದು ರೊಚ್ಚಿಗೆದ್ಬಿಟ್ರು ಫುಲ್ಲು. ಆಗಿನ ಕಾಲದಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅಂದರೆ ಏನು ಕಮ್ಮಿನಾ, ಎಷ್ಟು ಜನ ಅಭಿಮಾನಿಗಳಿದ್ರು, ಕೋಟ್ಯಂತರ ಅಭಿಮಾನಿಗಳಿದ್ರು. ಸೊ ಆಗ ಹೆಂಗಿರೋದು ಸರ್ ಥಿಯೇಟ್ರಲ್ಲಿ ಆ ರೆಸ್ಪಾನ್ಸ್?
ಸೇಮ್ ಅಂದರೆ ಆಗ ನಡೆದಿರೋದು ಈಗ ನಡೆದಿದೆ ಅಷ್ಟೇ.
ಹಾಂ, ನಿಜ.
ಆವಾಗ ನಮಗೆ ಅನಿಸಲ್ವ ಅಣ್ಣವರನ್ನು ಆ ಥರ ಬೆವರ್ಸಿ ಹಳೆ ಬೆವರ್ಸಿ ಅಂತೆಲ್ಲ ಬೈತಾ ಇರುವಾಗ ನಮಗೆ ಅನಿಸುತ್ತೆ, ಇದು ಯಾರಪ್ಪ ಇವಳು ಕುಳ್ಳಿ ಬಂದುಬಿಟ್ಟು ಅಣ್ಣವರಿಗೆ ಬೈತಾ ಇದ್ದಾಳೆ ಅಂತೇಳಿ ಹೇಳಿ ಅಭಿಮಾನಿಗಳಿಗೆ ಸಹಜವಾಗಿ ಅನಿಸಿದೆ. ಅವರೆಲ್ಲ ಹೋಗ್ಬಿಟ್ಟು ಮೂರ್ತಿ, ನಮ್ಮ ನರಸಿಂಹಮೂರ್ತಿ ಪ್ರೊಡ್ಯೂಸರ್ ಮನೆಗೆ ಹೋಗಿ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದ್ರು.
ಓ
ಯಾವನೋ ನೀನು ನಮ್ಮ ಅಣ್ಣವರಿಗೆ ಬೈಲಿಕ್ಕೆ ಮಾಡೋದು ಬೇಕು ಅಂತಲೇ ಮಾಡಿದ್ದಿದ್ದು, ಏನೋ ತಂತ್ರ ಇದೆ, ಷಡ್ಯಂತ್ರ ಇದೆ ಇಂತೆಲ್ಲ ಹೇಗೆ ಹಿಂಗೆಲ್ಲ ಬರ್ಲಿಕ್ಕೆ ಶುರು ಮಾಡಿದರು.
ಓ
ಅದನ್ನು ಸಮಾಧಾನ ಮಾಡಬೇಕಾಯಿತು. ಸಮಾಧಾನ ಮಾಡಿದವರು ಉದಯಶಂಕರ್, ಅವರು ಸಮಾಧಾನದ ವ್ಯಕ್ತಿ.
ಹ್ಞೂ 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 <laughs> ನಿಜ.
ಸೊ ಅದನ್ನೆಲ್ಲ ಸಮಾಧಾನ ಮಾಡಲಿಕ್ಕೆ ಜೀವ ಜಯಶಂಕರ್. ಸೊ ಚಿತ್ರ ಅದೊಂದು ಪಾತ್ರ, ಸುಮ್ಮನೆ ನೋಡಿ, ನಿಮಗೆ ಆ ಪಾತ್ರ ಇಷ್ಟ ಆದರೆ ಓಕೆ.
ಹೌದು
ವಜ್ರಮುನಿ ಯಾಕೆ ವಜ್ರಮುನಿನ ಬೈತಾ ಇದ್ರಲ್ವ,
ಹೌದು ಹೌದು, ನಿಜ
ಅವನು ಎಲ್ಲನೂ ಕೆಡಿಸ್ತಾನೆ ಇವನು ಅಂತೇಳಿ ಹೇಳ್ಕೊಂಡು ಎಲ್ಲ ಮಾರ್ಕೆಟಿಗೆ ಅಲ್ಲೆಲ್ಲ ಹೋದಾಗ ಜನ ಅವರನ್ನು ಅಷ್ಟು ಉಗಿತಾಯಿದ್ರು. ಅದು ಪಾತ್ರದ ಎಫೆಕ್ಟ್. ಅದು ಹಾಗೆ ಉಗಿದ್ರು ಕೂಡ ಅವ್ರಿಗೆ ಖುಷಿ ಆಗುತ್ತೆ.
ನಿಜ. ನಿಜವಾಗ್ಲೂ ಸರ್, ಯಾಕಂದರೆ ಆ ಪಾತ್ರ ನಾನು ಕಂಪ್ಲೀಟ್ ಮಾಡಿದ್ದೀನಿ, ಜನರಿಗೆ ತಲುಪೋದ್ರಲ್ಲಿ ಯಶಸ್ವಿಯಾಗಿದೆ ಅಂತ ಅವರು ಖುಷಿಯಾಗತ್ತೆ.
ಹೌದು, ಆಗಿದ್ದೆ ಅಂತೇಳಿ. ಎಸ್ ಎಸ್, ಅದು ಇಲ್ಲಿ ನಡೀತು ಮಂಜುಳಾ ಅಂತ.
ಹ್ಞೂ
ಮಂಜುಳಾ ಫಸ್ಟಿಗೆ ಒಪ್ಕೊಳ್ಳಿಲ್ಲ. ಆ್ಯಕ್ಚುಲಿ ನಡೆದಿರೋದು ಶೂಟಿಂಗ್ ಇದು ಮಾಡ್ತಾರೆ, ಏನು ಬಯಲಪ್ಪ ಅದು ಆಲ್ದಮರ ದೊಡ್ಡ ವ್ಯಕ್ತಿ, ಅವ್ರ ಹತ್ರ ಆ ಥರ ಬೈಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ ಅಂತೇಳಿ ಎಲ್ಲ ಕೂರಿಸಿ, ಇಲ್ಲಮ್ಮ ನೀನು ಪಾತ್ರ, ನೀ ಪಾತ್ರ ಆಗು, ನೀ ಮಂಜುಳಾ ಅಲ್ಲ, ಪಾತ್ರ ಆಗು, ಪಾತ್ರ ಆಗಿಬಿಟ್ಟು ಆ ಪಾತ್ರಕ್ಕೆ ಬೈ, ರಾಜ್ಕುಮಾರ್ಗೆ ಬೈಯೋದಲ್ಲ ಅದು, ಆ ಪಾತ್ರಕ್ಕೆ ಬೈ, ಬೈದರೆ ನೀನು ನಿನ್ನ ಇದು ಹೆಚ್ಚಾಗ್ಬಿಡ್ತದೆ, ನಿನ್ನ ನಟನೆಯ ಫೋರ್ಸ್ ಇದೆಯಲ್ಲ ಅದು ಹೆಚ್ಚಾಗ್ಬಿಡ್ತದೆ ಮಾಡಂತ.
ಹ್ಞೂ ಹೌದು
ಸೇಮ್ ಅದನ್ನೇ ಮಾಡಿದರು, ಗೆದ್ಬಿಟ್ರು.
ಸರ್. ಸಂಪತ್ತಿಗೆ ಸವಾಲ್ ಈ ಸಿನಿಮಾ ರಿಲೀಸ್ ಆಗಿದ್ದು 1974ರಲ್ಲಿ. ಆಗ ನೀವು ಥಿಯೇಟ್ರಿಗೆ ಹೋಗಿದ್ದ ಎಕ್ಸ್ಪೀರಿಯನ್ಸ್ ಹೇಗಿದೆ ಸರ್?
ಇದೆ ಇದೆ. ಅಂದರೆ ನನ್ನ ಏಜಿನ ಬಗ್ಗೆ ಗುಮಾನಿ ಪಟ್ಟು ನಿತೀಶ್ ಈ ಥರದಲ್ಲಿ ಕೇಳ್ತಾರೆ, ನನಗೆ ಗೊತ್ತು, ನಿಮ್ಮ ಐಡಿಯಾ ಎಲ್ಲ ಗೊತ್ತು, ಯಾವ ರೀತಿಯಲ್ಲಾದರೂ ಏಜನ್ನು ಕೇಳಬೇಕು ಅಂತೇಳಿ.
ಏ ಇಲ್ಲ ಇಲ್ಲ.
ಅದೆಲ್ಲ ಬಿಟ್ಟು ನಾನು ಕಾಲೇಜಿನಲ್ಲಿ ಓದ್ತಿದ್ನೋ ಹೈಸ್ಕೂಲ್ನಲ್ಲಿ ಓದ್ತಿದ್ನೋ ಗೊತ್ತಿಲ್ಲ, ಬಟ್ ಮಂಗಳೂರಿಗೆ ಹೋಗಿ ಸಿನಿಮಾ ನೋಡ್ತಾಯಿದ್ವಿ.
ಹ್ಞೂ.
ನಾಗರಹಾವು 72ರಲ್ಲಿ 74ರಲ್ಲಿ ನಮ್ಮ ಸಂಪತ್ತಿಗೆ ಸವಾಲು. ಕಾರಣ ಏನಂದರೆ ಕಾಸರಗೋಡಿಗೆ ಬರ್ತಾ ಇರಲಿಲ್ಲ, ನಮ್ಮೂರಿಗೆ ಸಿನಿಮಾ ಬರ್ತಾ ಇರಲಿಲ್ಲ, ಕನ್ನಡ ಸಿನಿಮಾ ಬರ್ತಾ ಇರಲಿಲ್ಲ. ಅಲ್ಲಿ ಮಲಯಾಳಿ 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 ಬಂದರೂ ಕೂಡ ಒಂದು ಶೋ ಎರಡು ಶೋ ಮುಗೀತಿತ್ತು. ಅಂದರೆ ಅಲ್ಲಿ ನೋಡ್ಲಿಕ್ಕೆ ಹೋಗ್ತಾ ಇರಲಿಲ್ಲ ಜನ. ಸೊ ಆ ಕಾರಣಕ್ಕೆ ಸಿನಿಮಾ ಬರ್ತಾ ಇರಲಿಲ್ಲ. ನಾವು ಮಂಗಳೂರಿಗೆ ಹೋಗ್ತಾಯಿದ್ವು. ಟ್ರೈನಲ್ಲಿ ಹೋಗಿ ಅಮೃತ ಸಿನಿಮಾ, ಅಮೃತ ಥಿಯೇಟ್ರ್ ಅಲ್ಲಿ ಹೋಗಿ ಸಿನಿಮಾ ನೋಡ್ತಾಯಿದ್ವಿ.
ಸಂಪತ್ತಿಗೆ ಸವಾಲ್. ನಾವು ಯಾವಾಗ ಮಂಜುಳಾ ಅವರು ಆ ರೀತಿ ಬೈತಾ ಇದ್ದನ್ನು ಕೇಳಿಸ್ಕೊಳ್ತೀವಿ, ನಮಗೆ ಅರಗಿಸ್ಕೊಳಕ್ಕಾಗಲ್ಲ. ಆದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಆ ಕ್ಯಾರೆಕ್ಟ್ರಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ಆದರೆ ಅವ್ರ ರಿಯಾಕ್ಷನ್ ಹೇಗಿತ್ತು ಸರ್ ಇದೆಲ್ಲ ಬಂದಾಗ ಸಿನಿಮಾ ನೋಡ್ತಿರ್ಬೇಕಾರೆ?
ಅದು ಶೂಟಿಂಗ್ ಟೈಮ್ನಲ್ಲೇ ಸ್ವಲ್ಪ ಹಿಂದೇಟು ಹಾಕಿದರು ಮಂಜುಳವರು. ಎದುರು ದೊಡ್ಡ ಕ್ಯಾರೆಕ್ಟರ್ ನಿಂತಿದೆ, ಮಹಾನ್ ನಟ ನಿಂತಿದ್ದಾರೆ, ಅವರನ್ನು ಎದುರು ಬದುರು ಹೇಗೆ ಬೈಯೋದು ಅಂತೇಳಿ. ಕೊನೆಗೆ ಏನು ಮಾಡಿದ್ರು ಅಂದರೆ ಅವಾಯ್ಡ್ ಮಾಡಿ ರಾಜ್ಕುಮಾರನ ಆಚೆ ಕಳಿಸಿ ಇವರು ಬೈಯೋಂಗೆ ಬರೀ ಈಕೆ ಪೋರ್ಷನ್ ಮಾತ್ರ ತೆಗೆಯೋಂಗೆ, ಹಳೆ ಬೇವರ್ಸಿ ಬೇವರ್ಸಿ ಏನು ಅಲ್ವಾ ಬೈಗಳು, ಹಳೆ ಬೇವರ್ಸಿ ಅಂತೇಳಿ ಬೈಯೋದನ್ನು ಅದು ಮಾತ್ರ ಶಾರ್ಟ್ ತಗೊಂಡ್ರು.
ಓಹ್. ಹೌದು ಹೌದು.
ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಯಿತು. ಕಂಪ್ಲೀಟಾಗಿ ಪ್ರೊಜೆಕ್ಷನ್ ಥಿಯೇಟ್ರಲ್ಲಿ ಕೂತ್ಕೊಂಡಿದ್ದಾರೆ ಎಲ್ಲರೂ, ಅಣ್ಣವರು, ಪಾರ್ವತಮ್ಮ, ಮಂಜುಳಾ, ವಜ್ರಮುನಿ ಎಲ್ಲ ಕೂತ್ಕೊಂಡಿದ್ದಾರೆ, ನೋಡ್ತಾ ಇದ್ದಾರೆ ಸಿನಿಮಾ. ನೋಡು, ಯಾವುದೋ ಒಂದು ಹಂತದಲ್ಲಿ ಒಂದು ಬೈಗಳು ಬೈದಾಗ ಅಣ್ಣವರಿಗೆ ಒಳ್ಳೆ ವಿಜಿಲಾಗಿ ಬಂತು ಗೊತ್ತಾ, ತುಂಬ ಚಂದ ವಿಜಿಲಾಗ್ತಾರೆ.
ಇಲ್ಲ ಸರ್. ಓ
ಈಗ ಬಿಟ್ಟು ಅವಶ್ಯ ಒಂದು ಜೋರಾಗಿ ಹಾಕ್ಬಿಟ್ಟು ನನಗೆ ಬರಲ್ಲ ಅದಕ್ಕೆ ಹೇಳಿದ್ರೆ. ನೋಡು ಆ ಕ್ಯಾರೆಕ್ಟರ್ ಯಾವ ರೀತಿ ಬರ್ತಾ ಇದೆ ಅಂತೇಳಿ. ಇದು ಸಾಮಾನ್ಯವಾಗಿ ನನ್ನ ಅಭಿನಯಕ್ಕಿಂತ ನನಗಿಂತ ಹೆಚ್ಚು ಯಾರು ಪ್ರಾಜೆಕ್ಟ್ ಆಗ್ತಾರೋ ಅದನ್ನು ಸಹಿಸಲ್ಲ ಯಾವ ನಟನು. ಬಟ್ ರಾಜ್ಕುಮಾರ್ ಅವರು ಸಹಿಸಿದ್ದಾರೆ. ಸಹಿಸಿದ್ದಾರೆ ಅಂದರೆ ಅದು ಅವರ ಗುಣ, ಅದು ಹೃದಯವಂತಿಕೆ ಅವರದ್ದು. ಆಯಿತು, ಕಂಪ್ಲೀಟ್ ಸಿನಿಮಾ ಮುಗೀತು. ಮುಗಿದ ತಕ್ಷಣ ಎಲ್ಲ ಸೈಲೆಂಟು. ಏನು ಅದರ ರಿಸಲ್ಟ್ ಏನು, ಸಿನಿಮಾ ಹೇಗಿದೆ ಹೇಗೆ. ರಾಜ್ಕುಮಾರ್ ಎದ್ದು ಹೋದರು ಮಂಜುಳಾ ಹತ್ರ, ಅಮ್ಮ ತುಂಬ ಚೆನ್ನಾಗಿ ಮಾಡಿದ್ದೆ, ಅದ್ಭುತವಾಗಿದೆ ಅಭಿನಯ, ಕಂಗ್ರಾಟ್ಸ್ ಅಂತೇಳಿ. ಅಲ್ಲಿ ಹಾಗೆ ತಲೆಬಾಗಿ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಮಂಜುಳಾ ಅವರು ಅಣ್ಣವ್ರನ್ನ ಆಶೀರ್ವಾದ ಪಡ್ಕೊಂಡ್ರು. ಇಲ್ಲಿ ಹೇಳಲಿಕ್ಕೆ ಏನಂದರೆ, ರಾಜ್ಕುಮಾರ್ ಮಹಾನಟ, ಅಂಥ ಮಹಾನಟದ ಎದುರು ಅಷ್ಟೇ ಸಮರ್ಥವಾಗಿ ಆ್ಯಕ್ಟ್ ಮಾಡೋದಿದೆಯಲ್ಲ, ಯಾವ ಮಹಾನಟನೂ ಕೂಡ ಅದನ್ನು ಸಹಿಸುವ ಸಾಮಾನ್ಯವಾಗಿ ಅದು ಎಲ್ಲೋ ಒಂದು ಒಂದು ಈರ್ಷ್ಯೆ, ಒಂದು ಅಸೂಯೆ ಇದ್ದೇ ಇರ್ತದೆ, ನನಗಿಂತ ಹೆಚ್ಚಾಗ್ಬಿಟ್ಟಾರ ಇವರು ಅಂತೇಳಿ. ಇದಕ್ಕೊಂದು ಉದಾಹರಣೆ ನಾನು ಕೊಡ್ತೇನೆ. ಏನಂದರೆ ನಿತೀಶ್, ಇದು ಶಿವಾಜಿ ಸಿನಿಮಾ ಅಂತ ಸಂಬಂಧಪಟ್ಟು.
ಹಾಂ ಸರ್,
ಶಿವಾಜಿ ಗೊತ್ತಿದೆ, ರಜನಿಕಾಂತ್ ಹೀರೋ, ನಮ್ಮ ಸುಮನ್ ತಳ್ವಾರ್ ಏನು ಮಂಗಳೂರಿನ ಹುಡುಗ, ಅವನು ಕರೆಸಿ ಮಾಡಿಸಿರೋ ಸಿನಿಮಾ.
ಹೌದು, ಸುಮನ್ ಅವರು, ಹೌದು.
ಆ ಸಿನಿಮಾ ಹೇಗೆ ಕ್ಲಿಕ್ ಆಯ್ತಂದರೆ ಅದರ ಯಶಸ್ಸಿನ ಪಾಲನ್ನು ರಜನಿಕಾಂತ್ ಕೊಡೋದು ಅಥವಾ ಸುಮನಿಗೆ ಕೊಡೋದು ಅಂತ ಕನ್ಫ್ಯೂಸ್ ಆಗುವಂಥಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅವಕಾಶ ಕೊಟ್ಟಿದ್ದಾರೆ. ನಾನು ಹೇಳೋದು, ಅಕಸ್ಮಾತ್ ರಜನಿಕಾಂತ್ ಮನಸ್ಸು ಮಾಡಿರ್ತಿದ್ದಾರೆ, ಹೀಗೆ ನೋಡೋದಲ್ಲ, ಅವನ ಜೊತೆ ಕುತ್ಕೊಂಡು ಸಿನಿಮಾ ನೋಡೋದಲ್ಲ, ತಾನೇ ನೋಡಿಬಿಟ್ಟು ಏ ಅದನ್ನು ಕತ್ತರಾಕು ತೆಗೆದುಬಿಡು ಅಂತ ಹೇಳಿದರೆ ಯಾರೂ ಕೇಳೋರಿಲ್ಲ ಅಂಥ ಒಂದು ಪರಿಸ್ಥಿತಿ. ಆದರೆ ರಜನಿಕಾಂತ್ ಆತ ಕೂಡ ದೊಡ್ಡ ಹೃದಯವಂತ, ಸುಮನನ್ನು ಹಾಗೇ ಬಿಟ್ಬಿಟ್ರು. ಆ ಕ್ಯಾರೆಕ್ಟರ್ ಹೇಗಿದೆಯೋ ಒಂಚೂರು ಎಡಿಟ್ ಮಾಡದೆ ಹಾಗೇ ಬಿಟ್ಬಿಟ್ರು, ಅದು ಕ್ಲಿಕ್ ಆಗಿಬಿಡ್ತು. ಇದನ್ನು ಖುದ್ದು ಸುಮನ್ ನನ್ನ ಹತ್ರ ಹೇಳಿರೋದು.
ಓ
ಸುಮನ್ ನನಗೆ ತುಂಬ ಹತ್ತಿರ, ರೆಗ್ಯುಲರ್ ಫೋನು ಟಾಕ್ ಇದೆ, ಎಲ್ಲ ಮಾಡ್ತಾರೆ, ಕಾಂಟ್ಯಾಕ್ಟ್ ಇದೆ. ಅಂಥ ಒಬ್ಬ ವ್ಯಕ್ತಿ ನನಗೆ ಲೈಫ್ ಆ್ಯಕ್ಚುಲಿ ಲೈಫ್ ಕೊಟ್ಟಿದ್ದದು.
ನಿಜ, ಹೌದು
ಇಲ್ಲೂ ಅಷ್ಟೇ, ಮಂಜುಳಾಗೆ ಒಂದು ಲೈಫ್ ಬಂತು. ಮಂಜುಳಾ ಅಂತೇಳಿ ಹೇಳಿದ ಕೂಡಲೇ ಬಜಾರಿನೇ ಅಲ್ವಾ, ಗಯ್ಯಾಳಿನೇ, ಬ್ರ್ಯಾಂಡೆಡ್ because of ಅಂಥ ಪರ್ಫಾರ್ಮೆನ್ಸ್ ಅದರಲ್ಲಿ ಸಂಪತ್ತಿಗೆ ಸವಾಲಿನಲ್ಲಿ.
ಇನ್ನೊಂದ್ ಸರ್ತಿ ಅವ್ರನ್ನೆಲ್ಲ ಕರ್ಕೊಂಡ್ ಬರ್ತೀಯ ನಮ್ ತೋಟಕ್ಕೆ? ಲೇ ಮಾಡ್ತೀನಿ ತಾಳ್ ನಿನಗೆ. ಬಿಟ್ಬಿಡವ ಬಿಟ್ಬಿಡವ.
ಏನಲೇ ಹಾಗಾದ್ರೆ? ಆಹಾಹಾಹಾ.
ಸರ್. ಹಾಗೇನೆ ಮಂಜುಳಾ ಅವರು ಹೇಳ್ತೀರಿ ಈಗ ಗಯ್ಯಾಳಿ ಬಜಾರಿ ಅಂತಿದ್ರಿ, ನಿಜ ಜೀವನದಲ್ಲೂ ಹಾಗೇ ಇದ್ರೆ ಸರ್ ಅವರು?
ಇಲ್ಲ ಇಲ್ಲ ಇಲ್ಲ, ಖಂಡಿತ ಏನೂ ಇಲ್ಲ. ಪುಟ್ಟ ಹುಡುಗಿ ಅದು, ಅದು ಇಷ್ಟು ದಪ್ಪದ ಹೈಲ್ಡ್ ಹಾಕ್ಕೊಳ್ತಾಯಿದ್ಲು.
ಓ
ನಾನು ಯಾವುದೋ ಸೆಟ್ಟಿಗೆ ಹೋಗಿದ್ದೇನೆ, ಓಡ್ಕೊಂಡು ಬರ್ತದೆ ಅದು ಲಂಗ, ಸಾಮಾನ್ಯವಾಗಿ ಲಂಗ ದಾವಣಿ ಹಾಕ್ಕೊಳ್ಳೋದು. ನೋಡ್ತೀನಿ, ಇದು ಯಾವ ಹುಡುಗಿ, ಇದು ಯಾರು ಬರ್ತಾ ಇರೋದು ಅಂತ ಯೋಚನೆ ಮಾಡಿದ್ರೆ ಮಂಜುಳಾ. ಗೊತ್ತೇ ಆಗಲ್ಲ, ಸಿನಿಮಾದಲ್ಲಿ ನೋಡೋದೇ ಬೇರೆ, ಹೀಗೆ ಸಿಕ್ಕಕ್ಕಾಗ ಮಾತಾಡೋದೇ ಬೇರೆ ಅಂತ ಮಂಜುಳಾ ಅದು. ಏನೂ ಇಲ್ಲ, ಆ್ಯಟಿಟ್ಯೂಡು ಅದು ಇದು ಅಂತ ಏನಿಲ್ಲ.
ಬಟ್ ಕ್ರಮೇಣ ಯಾವುದು ಒಂದು ಯಶಸ್ಸು ಇದೆಯಲ್ಲ, ಅದು ಹಾಗೆ ನೋಡಿದರೆ ರಾಜ್ಕುಮಾರ್ ಯಾವ ರೀತಿಯಲ್ಲಿ ಇರಬೇಕಿತ್ತು, ಆ್ಯಟಿಟ್ಯೂಡ್ ತೋರಿಸ್ಬೇಕಿತ್ತು.
ಹ್ಞೂ ಹೌದು.
ಇಲ್ಲ, ಅವರು ಬೆಳೆದಂಗೆ ಅದು ಕಮ್ಮಿ ಆಗ್ತಾ ಹೋಯಿತು. ಅವರ ವಿನಯ ನೈವಂತಿಕೆ ಏನಿದೆ ಅದು ಹೆಚ್ಚಾಗ್ತಾ ಹೋಯಿತು. ಇವ್ರದ್ದು ಹಾಗೆ ಆಗಲ್ಲ. ಒಂದು ಉದಾಹರಣೆ ಕಲ್ಪನಾನ ತಗೋಬೋದು. ನಾಗರಾವ್ ಸಿನಿಮಾದಲ್ಲಿ ಪುಟ್ಟಣ್ಣ ಕರೆದು, ಪುಟ್ಟಣ್ಣ ಅದರ ಮೊದಲು ಒಳ್ಳೊಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ದೊಡ್ಡ ದೊಡ್ಡ ಕ್ಯಾರೆಕ್ಟರ್, ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ, ಅವಾರ್ಡ್ ಬಂದಿದೆ, ಎಲ್ಲ ಬಂದಿದೆ. ಬಟ್ ಇಲ್ಲಿ ನಾಗರಾವ್ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಬೇಕಾಗಿತ್ತು, ಅದು ಒನಕೆ ಓಬವ್ವನ ಕ್ಯಾರೆಕ್ಟರ್. ಮಾಡಲಿಕ್ಕೆ ಮಾಡ್ತೀಯಮ್ಮ ಅಂಥೇಳಿ ಮನೆಗೆ ಹೋಗಿ ಇನ್ವೈಟ್ ಮಾಡಿದ್ದಾರೆ ಕಲ್ಪನನ್ನ, ಪುಟ್ಟಣ್ಣ ಕಣಗಾಲ. ಅವರು ಇಲ್ಲ, ನಾ ಮಾಡಲ್ಲ, ನನಗೆ ಇನ್ನೊಂದು ಕ್ಯಾರೆಕ್ಟರ್ ಕೊಟ್ಟರೆ, ಅಂದರೆ ಇನ್ನೊಬ್ಬ ನಾಯಕಿ ಆರತಿ ಅಲ್ಲ, ಇನ್ನೊಂದು ಪಾತ್ರ ಇದೆಯಲ್ಲ ಶುಭ ಮಾಡಿರೋದು, ಆ ಪಾತ್ರ ಕೊಟ್ಟರೆ ನಾನು ಮಾಡ್ತೀನಿ ಅಂತೇಳಿ ಹಾಗೆ ಬಂದುಬಿಟ್ರು ಪುಟ್ಟಣ್ಣ.
ಹ್ಞೂ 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 ಹೌದು,
ಹಾಗೆ ಬಂದು ನೆಕ್ಸ್ಟ್ ಜಯಂತಿಯನ್ನು ಕಾಂಟ್ಯಾಕ್ಟ್ ಮಾಡಿದ. ಜಯಂತಿ ಬಿಡಿ, ಇವು ಒನಕೆ ಓಬವ್ವ ಅಂತ ಹೇಳುವಾಗ ಆ ಒನಕೆ ಹಿಡಿದ ಜಯಂತಿನೇ ಕಾಣ್ತಾರೆ, ಓಬವ್ವ ಕಾಣಲ್ಲ.
ನಿಜ, ಅವರೇ ಕಾಣ್ತಾರೆ. ಹೌದು.
ಅಷ್ಟು ಪಾತ್ರ ಅದು ಅಷ್ಟು ಸಕ್ಸಸ್ ಆಗುತ್ತೆ ಅಂತೇಳಿ ಇವನ್ ಕಲ್ಪನೆಗೆ ಗೊತ್ತಿರಲಿಲ್ಲ, ಗೊತ್ತಿರ್ತಿದ್ರೆ ಮಾಡ್ಕೊಳ್ತಿದ್ರು. ಇದು ಒಂದು ಪಾತ್ರದ ಆಯ್ಕೆ ಅಂತೇಳಿ. ಹಾಗೆ ಮಂಜುಳಾ ಕೂಡ ಹಾಗೆ ಮಾಡಲಿಕ್ಕೆ ಶುರು ಮಾಡಿಬಿಟ್ರು ಒಂದು ಹಂತದಲ್ಲಿ. ಯಾರು ಕಾಯ್ತಾ ಇದ್ದಾರಾ, ಕಾಯಲಿ ಬಿಡು ಅಂತೇಳಿ. ಮನೆಗೆ ಹೋದರೆ ಅಲ್ಲಿ ಎಲ್ಲ ಅಣ್ಣವರ ಅಥವಾ ಇನ್ನೊಬ್ಬರು ಯಾರೋ ಕಾಯ್ತಾ ಇದ್ದಾರೆ, ಬೇಗ ಬಂದ್ಬಿಡಮ್ಮ ರೆಡಿಯಾಗಿ ಅಂತೇಳಿ, ಕಾಯ್ತಾ ಇದ್ದಾರಾ ಕಾಯಲಿ ಅಂತ ಹೇಳುವಷ್ಟು ದಾಷ್ಟಿ ಎಲ್ಲ ಬಂದ್ಬಿಡ್ತು.
ಹ್ಞೂ
ಕಲ್ಪನೆಗಷ್ಟೇ, ಮಂಜುಳಿಗಷ್ಟೇ. ಕ್ರಮೇಣ ಇದನ್ನು ನಾನೇನು ಮಾಡಿದೆ, ಒಂದು ಐಟಮ್ ಬರೆದೆ ವಿಜಯವಾಣಿಯಲ್ಲಿ, ಒಂದು ಅವಕಾಶ ಇತ್ತು, ಬರೆದೇನೆ. ಅದರಲ್ಲಿ ಕೋಟೆ ಕಟ್ಟಿ ಮೆರೆದವರೆಲ್ಲ ಅಂತೇಳಿ ಒಂದು ಸೇರಿಬಿಟ್ಟೆ ಒಂದು ಪದ.
ಹ್ಞೂ ಹ್ಞೂ ಹ್ಞೂ
ಇದ್ದಕ್ಕಿದ್ದಾಗ ನನಗೊಂದು ಫೋನ್ ಬಂತು, ಸರ್ ನಾನು ಗಣೇಶ್ ಸರ್, ನಾನು ಅಭಿಷೇಕ್ ಅಂತ ಮಾತಾಡೋದು. ಅಭಿಷೇಕ್ ವಾಯ್ಸ್, ನಾನು ಅಭಿಷೇಕ್ ವಾಯ್ಸ್ ಯಾಕೆ ಹೀಗೆ ಇದೆ ಅಂತೇಳಿ. ಇಲ್ಲ, ನಾನು ಮಂಜುಳಾ ಅವರ ಮಗ ಮಾತಾಡ್ತಾ ಇರೋದು ಅಭಿಷೇಕ್ ಅಂತೇಳಿ. ಏನಾಯಿತು ಹೇಳಿ ಅಭಿಷೇಕ್. ಇಲ್ಲ, ನೀವು ಕೋಟೆ ಕಟ್ಟಿ ಮೆರೆದವಳು, ಅಷ್ಟು ದಾಷ್ಟ್ಯ ಇತ್ತು ಅವಳಿಗೆ, ಅಷ್ಟು ಹಠಮಾರಿ ಅಂತೆಲ್ಲ ಆ ಥರ ಎಲ್ಲ ಬರೆದಿದ್ದೀರಿ, ಪ್ರಾಜೆಕ್ಟ್ ಮಾಡಿದಿರಿ. ಖಂಡಿತ ಇಲ್ಲ, ಆಕೆ ಪರಮ ಸಾಧು ಹೃದಯವಂತ ಹೆಣ್ಮಗಳವರು. ನನಗೆ ಆ್ಯಕ್ಚುಲಿ ಸ್ಕೂಲಿಗೆ ಹೋಗ್ತಿರುವಾಗ ಅಂಥ ದೊಡ್ಡ ನಟಿಯ ಮಗ ಅಂತೇಳಿ ನನಗೆ ಗೊತ್ತಿರಲಿಲ್ಲ, ಅಂಥ ದೊಡ್ಡ ನಟಿ ಅಂತಲೇ ಗೊತ್ತಿರಲಿಲ್ಲ. ಜನ ಹೇಳ್ತಾಯಿದ್ರು ಮಂಜುಳಾ ಮಗ, ಮಂಜುಳಾ ಮಗ ಅಂತೇಳಿ. ಮಂಜುಳಾ ಮಗ, ಮಂಜುಳಾ ಮಗ ಹೇಗೆ ಅದು ಮಂಜುಳಾ ಮಗ ಅಂತೇಳಿ ನೋಡಿದರೆ ಸಿನಿಮಾ ಎಲ್ಲ ಒನ್ ಬೈ ಒನ್ ಏನೋ ನೋಡ್ತಾ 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 ಅಮ್ಮನ ಮೇಲೆ ಭಾರಿ ಆರಾಧಕ ಭಾವ ಬಂದ್ಬಿಡ್ತು ಅವರಿಗೆ. ಹಾಗೆ ನನಗೆ ಫೋನ್ ಮಾಡಿದ್ರು. ಅವ್ರಿಗೆ ಹರ್ಟ್ ಆಯಿತು, ಸಾರಿ ನಿನಗೆ ಹರ್ಟ್ ಆಗಿದ್ರೆ, ಬಟ್ ಇದು ನಡೆದಿರೋದು ಮತ್ತು ನಾನು ನೋಡಿರೋದು, ನಿಮ್ಮ ಮಗನಾಗಿ ನಿನಗೆ ಅದು ಹಾಗೆ ಅನಿಸಿರ್ಬೋದೇನೋ, ಬಟ್ ಆ್ಯಸ್ ಎ ಜರ್ನಲಿಸ್ಟ್ ನನಗೆ ಹಾಗೆ ಅನಿಸಿಲ್ಲ, ನಾನು ಅದು ಬರೆದಿದ್ದೀನಿ, ಬರೆದಿದ್ದ ಬಗ್ಗೆ ನನಗೆ ಪಶ್ಚಾತ್ತಾಪ ಇಲ್ಲ ಅಂತ ಹೇಳಿದ್ದೀನಿ ನಾನು ಅವತ್ತು ಅಭಿಷೇಕ್ ಅಂತ. ಅಭಿಷೇಕ್ ಹಾಗೆ ಒಂದು ಒಳ್ಳೆ ಜಾಬಲ್ಲಿದ್ದಾರೆ, ಮದುವೆ ಆಗಿದೆ, ಅವನಿಗೂ ಒಂದು ಮಕ್ಕಳಾಗಿದೆ, ಚೆನ್ನಾಗಿದ್ದಾರೆ.
ಹ್ಞೂ.
ಇದು ಮಂಜುಳಾ ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್.
ರಾಜ ಮುದ್ದು ರಾಜ, ನೂಕುವಂತ
ಸರ್, ಆದರೆ ಸಿನಿಮಾ ಆ ತೆರೆ ಮೇಲೆ ಬಂದಾಗ ಅಣ್ಣವರು ಹಾಗೂ ಮಂಜುಳಾ ಅವರ ಒಂದು ಕಾಂಬಿನೇಷನ್ನು ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ಅಂತಂದರೆ ಅದಕ್ಕೆ ಕಾರಣ ಬೇರೆ ಸುತ್ತಮುತ್ತ ಇರುವಂಥ ಕ್ಯಾರೆಕ್ಟರ್ಗಳು ಕೂಡ ಅನಿಸುತ್ತೆ, ಎಸ್ಪೆಷಲಿ ವಜ್ರಮುನಿಯವರು. ಸರ್, ಏನಂತ ಹೇಳೋದು ಸರ್, ವರ್ಣಿಸೋಕ್ಕೆ ಆಗಲ್ವಲ್ಲ ಸರ್ ವಜ್ರಮುನಿಯವ್ರನ್ನ. ಆ್ಯಕ್ಚುಲಿ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ವಜ್ರಮುನಿಯವರು ಸ್ಕ್ರೀನ್ ಮೇಲೆ ಕಾಣಿಸ್ಕೊಂಡ್ರು ಅಂದರೆ ಒಂದು ಭಯ ಆಗ್ತಾಯಿತ್ತು, ಒಂದು ಭಯ ಬರುತ್ತೆ. ಅದರಲ್ಲೂ ಎಸ್ಪೆಷಲಿ ಅವರೊಂದು ಕಣ್ಣು ಮಾಡೋರು ಗೊತ್ತಾ, ಕೋಪ ಬಂದಾಗ ಅದು ನೋಡೋಕ್ಕೆ ಒಂಥರ ಭಯ.
ನಾನು ನೋಡಿದ ವಜ್ರಮುನಿ ಅದು ಬೇರೆ ವಜ್ರಮುನಿ ಆಗಿದ್ದರು. ಒಂದು ಸಲ ಅವ್ರ ಮನೆಗೆ ಇಂಟರ್ವ್ಯೂ ಮಾಡಲಿಕ್ಕೆ ಹೋಗಿದ್ದೆ. ಆಗ ಅವರ ಕೊನೆ ಕೊನೆ ಹಂತದ ಲೈಫ್ ಮುಗಿತಾ ಬಂದಿತ್ತು. ನೀವು ಹೇಳಿದಾಗೆ ಕಣ್ಣು ಇದು ಮಾಡೋದು ಅದೆಲ್ಲ ಇರ್ಬೋದೇನೋ ಅಂತ ನೋಡ್ತಾ ಅವರು ಬಾಗಿಲು ತೆಗೆದುಕೊಂಡು ಬಂದರು, ಮನುಷ್ಯ ಕೈ ಹಿಡ್ಕೊಂಡು ನೋಡಿದರೆ ವಜ್ರಮುನಿ ಕರ್ರಾಗಿ ಕಪ್ಪು ಕಪ್ಪಾಗಿ ಬಿಟ್ಟಿದ್ದಾರೆ, ಪ್ರೇತ ಕಳೆ ಅದೇನು ನೋಡಿದ ಅವರು ಕಿಡ್ನಿ ಫೇಲಿಯರ್. ನಾವು ತೆರೆ ಮೇಲೆ ನೋಡಿದ ವಜ್ರಮುನಿ ಈಗ ನೋಡುವ ವಜ್ರಮುನಿ, ಬಟ್ ಕಂಠ ಅದೇ ಕಂಠ, ಮಾತಾಡಲಿಕ್ಕೆ ಕೂತ್ಕೊಂಡ್ರು. ಆ ವಾಯ್ಸ್ ಏನಿದೆಯೋ ಅದು ಸೇಮ್ ಆ ವಾಯ್ಸ್. ಅಲ್ಲಿ ತುಂಬ ಮಾತಾಡಿದರು ವಜ್ರಮುನಿ ಅವರು. ತುಂಬ ಅವರ ಲೈಫಲ್ಲಿ ಏನೇನು ನಡೀತು, ಈಗಿನ ಚಿತ್ರರಂಗದ ಬಗ್ಗೆ ಅದೆಲ್ಲ ತುಂಬ ಮಾತಾಡಿದ್ರು ನನ್ನ ಹತ್ರ. ಅದ್ರಲ್ಲಿ ಒಂದು ಇನ್ಸಿಡೆಂಟು, ಈಗ ದಾರಿಯಲ್ಲಿ ಹೋಗ್ತಿರುವಾಗ ಬೈತಾ ಇರೋದು ಜನ, ಯಾರಿಗೂ ಇರಿಟೇಟ್ ಆಗಲ್ವಾ? ಇಲ್ಲ, ಅವರಿಗೆ ಆಗಲ್ಲ, ಅವರಿಗೆ ಆಗಿಲ್ಲ, ಅದು ನನ್ನ ಪಾತ್ರದ್ದು ಮೆಚ್ಚಿಕೊಂಡು ಅವರು ಬೈತಾರೆ ಅಂತೇಳಿ ಅದು ಖುಷಿ ಅವರಿಗೆ.
ಖಂಡಿತ ಹೌದು, ಆಗಿಲ್ಲ. ಒಬ್ಬ ನಟನಿಗೆ ಅದಕ್ಕಿಂತ ಇನ್ನೇನು ಕಾಂಪ್ಲಿಮೆಂಟ್ ಬೇಕಾಗಿಲ್ಲ ಅಲ್ವಾ ಸರ್?
ಖಂಡಿತ ಇಲ್ಲ, ಖಂಡಿತ.
ಅವರು ಹೋಗಿ ಅಲ್ಲಿ ಜನ ಅವ್ರು ರಿಸೀವ್ ಮಾಡ್ಕೊಳ್ಳುವಂಥ ರೀತಿ ಆಗಿರ್ಬೋದು, ಅವ್ರು ಕೊಡುವಂಥ ರೆಸ್ಪಾನ್ಸ್ ಆಗಿರ್ಬೋದು, ಇದು ದೊಡ್ಡ ವಿಷಯ ಆಗುತ್ತೆ.
ಹೌದು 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 ಹೌದು
ನಿ ಸ ರೆ ಪ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಡಾಕ್ಟರ್ ಸರ್, ಸರ್, ಸಂಪತ್ತಿಗೆ ಸವಾಲ್ ಅಂದಾಕ್ಷಣ ಪ್ರತಿಯೊಬ್ಬರಿಗೂ ಒಂದು ಹಾಡು ತಲೆಗೆ ಬರುತ್ತೆ. ಅದೇ ಯಾರೇ ಕೂಗಾಡಲಿ ಊರೇ ಹೋರಾಡಲಿ. ಈ ಸಾಂಗ್ ಆ್ಯಕ್ಚುಲಿ ಅಣ್ಣವ್ರ ವಾಯ್ಸಲ್ಲಿದೆ. ನನಗೆ ಚಿಕ್ಕ ವಯಸ್ಸಿಂದನೂ ಅದೊಂದು ಕುತೂಹಲ ಸರ್ ಕೇಳೋಕ್ಕೆ. ಪ್ರತಿಯೊಂದು ಹಾಡನ್ನು PB Srinivas ಅವರು ದನಿ ಆಗ್ತಿದ್ರು ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ.
ಹೌದು ಹೌದು.
ಆದರೆ ಈ ಹಾಡಿಗೆ ಡಾಕ್ಟರ್ ರಾಜ್ಕುಮಾರ್ ಅವರೇ ಹಾಡಿದರು. ಅದು ಬಿಟ್ಟು ಇನ್ನೊಂದು ಬೇರೆ ಸಾಂಗ್ ಇದೆ, ಅದನ್ನು PB Srinivas ಅವರು ಹಾಡಿದ್ದಾರೆ. ಸೊ ಏನಕ್ಕೆ ಅಣ್ಣವರೇ ಹಾಡಬೇಕು ಅಂತ ಇತ್ತ ಅದು ಹೆಂಗೆ?
ಇಲ್ಲ, ಹಾಗೇನಿರಲಿಲ್ಲ. ರಾಜ್ಕುಮಾರ್ಗೆ ರಾಜ್ಕುಮಾರ್ ಅವರೇ ಹಾಡಲಿಕ್ಕೆ ಹೊರಟಾಗ ನಮಗೆ ಅನಿಸಿದ್ದಿದೆ, ಏ ಸೆಟ್ ಆಗಲ್ಲಪ್ಪ ಇವರಿಗೆ.
<laughs> ನಿಜ ನಿಜ ನಿಜ
ನಿಜವಾಗ್ಲೂ ನಮಗೆ ಅದು ಕೇಳಿ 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 ಅಭ್ಯಾಸ ಆಗ್ಬಿಟ್ಟು PB Srinivas ಹಾಡೋದನ್ನು ರಾಜ್ಕುಮಾರ್ ಆಡ್ತಾರೆ ಯಾಕೆ ಕ್ರಮೇಣ ಸೆಟ್ ಆಯಿತು, ಅದು ಬೇರೆ ವಿಷಯ.
ನಿಜ. ಹ್ಞೂ
ಇಲ್ಲಿ ಈ ಹಾಡಿದೆಯಲ್ಲ, ಈ ಹಾಡಿನ ಗುಣನೇ ಆಗಿದೆ. ಹಾಡು ಬರೆದಾಯಿತು, ಅದು ಈ ಥರ ಎಮ್ಮೆ ಮೇಲೆ ಕೂತ್ಕೊಂಡೇ ಹೋಗಬೇಕಾದ್ದು ಅಂತೇಳಿ ಎಲ್ಲ ಆಯಿತು, ಎಲ್ಲ ಫಿಕ್ಸ್ ಆಯಿತು. ಹಾಡೋದು ಯಾರು? GK Venkatesh ಅವರು, ಮ್ಯೂಸಿಕ್ ಡೈರೆಕ್ಟರ್.
ಹೌದು.
ಅಲ್ಲಿ ಮುಖ್ಯವಾದ ಒಂದು ವಿಚಾರ ಅಂದರೆ, ತುಂಬ ಜನಕ್ಕೆ ಗೊತ್ತಿದೆಯೋ ಇಲ್ಲ ಅಂತ ಗೊತ್ತಿಲ್ಲ, ಇಳೆಯರಾಜ GK Venkatesh ಅವರ ಶಿಷ್ಯ. ಒಂದು ಯಾವುದೋ ಒಂದು ಫಂಕ್ಷನಿಗೆ ನಾನು ಹೋಗಿದ್ದೆ, ಅಲ್ಲಿ ಇಳೆಯರಾಜನೇ ಹೇಳಿರೋದು ಇದನ್ನು, ಅಲ್ಲಿ ಸ್ಟೇಜ್ ಮೇಲೆ ಕೂತ್ಕೊಂಡು ಹೇಳಿರೋದು. ನಾನು ಆಗ GK Venkatesh ಅವರ ಶಿಷ್ಯ ಆಗಿದ್ದೆ, ಅಸಿಸ್ಟೆಂಟ್ ಆಗಿದ್ದೆ ಅಂತೇಳಿ ಯಾರಾದರೂ ಹೇಳ್ತಾರಾ?
ಇಲ್ಲ,
ಯಾವ ಮಟ್ಟ.
ಆಮೇಲೆ ಕೊನೆ ಹಂತದಲ್ಲಿ ಅವರನ್ನು ಗುರುವನ್ನು ಕರೆಸಿ ತಮ್ಮ ಜೊತೆನೇ ಇಟ್ಕೊಂಡಿದ್ದರು ಅವರು. ಎಂಥ ಹೃದಯವಂತಿಕೆ, ಬಿಟ್ಟಾಕ್ತಿದ್ರು ಅವರು.
ನಿಜ.
ಯಾವುದು ಕೆಲಸ ಇಲ್ಲ, ಅವರು ಯಾರೂ ಕರೆಯಲ್ಲ ಮ್ಯೂಸಿಕ್ಕಿಗೆ ಅಂತ ಹೇಳುವಾಗ ಕರೆದಿರೋದು ಇಳೆಯರಾಜ ಶಿಷ್ಯ, ಹೌದು ಗುರು ಶಿಷ್ಯ ಸಂಬಂಧ.
ಹೌದು
ಸ್ಟೇಜ್ ಮೇಲೆ ನಿಂತು ನಾನು ಈ ಹಾಡನ್ನು ಆಡಿಸಿದ್ದು ಹಾಡಿ ಅಂತೇಳಿ ಇನ್ನೊಬ್ಬರ ಹತ್ರ ಹೇಳಿದರು, ಗಾಯಕ ಹತ್ರ ಇಳೆಯರಾಜ. ಯಾಕೆ ಏನಾಯಿತು ಏನಾಯಿತು ಅಂತ ಹೇಳಿದರೆ ನಮಗೂ ಗೊತ್ತಿರೋದು GK Venkatesh ಮಾತ್ರ. ಬಟ್ ಆ ಅದು ಆ ಸಮಾರಂಭದಲ್ಲಿ ಹೇಳಿದ ಮೇಲೆ ಓ ಇದರ ಹಿನ್ನೆಲೆಯಲ್ಲಿ ಇಳೆಯರಾಜ ಇದ್ದಾರೆ ಅಂತ ನನಗೆ ಗೊತ್ತಾದ್ದು ಆವಾಗಲೇ.
ಹೌದು
ಆಯ್ತಲ್ಲ, ಹಾಡಬೇಕು, PB Srinivasan ಕರೆಸ್ಬೇಕು ಅಂತೇಳಿ ಎಲ್ಲಿ ಹೇಗೆ ಕಾಂಟ್ಯಾಕ್ಟ್ ಮಾಡಿದರೂ PB Srinivas ಸಿಗ್ತಾಯಿಲ್ಲ. ಅವತ್ತು 10 ಕಾಸ್ಟ್ ರೆಕಾರ್ಡ್ ಆಗಲೇಬೇಕು ಈ ಹಾಡು. ಏನು ಮಾಡೋದು ಅಂತ ಹೇಳುವಾಗ GK Venkatesh, Rajkumar ಸುಮ್ಮನೆ ನೀವೊಂದು ಹಾಡ್ಬಿಡಿ, ಆಮೇಲೆ ನೋಡೋಣ ಅಂತೇಳಿದರು. ಅದನ್ನು ಗಟ್ಟಿಯಾಗಿ ಇಟ್ಕೊಂಡ್ರು ಇಳೆಯರಾಜ. ಹಾಡಬೇಕು, ಹಾಡಲಿ, ಅವರ ಕಂಠನೇ ಯೂಸ್ ಮಾಡೋಣ, ಸುಮ್ಮನೆ ಹಾಡ್ಬಿಟ್ಟು ಬೇಡ ಅಂತೇಳಿ ಚೇಂಜ್ ಮಾಡೋದೇನು ಬೇಡ. ಆ ಕಾರಣಕ್ಕೆ ಅಲ್ಲಿ ಹಾಡಲಿಕ್ಕೆ ಒಪ್ಪಿದ್ದು.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರಹೊಯ್ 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 ಅರಹೊಯ್.
ಸರ್, ಈಗ ನಾರ್ಮಲಿ ಒಬ್ಬರಿಗೆ ಯಾರೋ ಒಬ್ಬರಿಗೆ ನಾನು ಕಂಠದಾನ ಮಾಡ್ತಾ ಇದ್ದೀನಿ ಅಂತಂದರೆ ಸುಮಾರು ವರ್ಷ, ಯಾಕೆಂದರೆ ನಾನು ಇವಾಗ ಒಂದು ಎಕ್ಸಾಂಪಲ್ ತೊಗೊಳ್ಳೋದಾದರೆ ವಿಷ್ಣುವರ್ಧನ್ ಅವ್ರಿಗೆ SP Balasubrahmanya ಅವರೇ ಹಾಡಬೇಕು. ಅವ್ರು ಹೇಳೋರಂತೆ, ನನ್ನ ಸಿನಿಮಾಗೆ SPB ಅವ್ರ ಕೈಲೇ ಹಾಡಿಸಿ ನೀವು, ಬೇರೆ ಯಾರೂ ಬೇಡ, ನನ್ನ ವಾಯ್ಸ್ಗೆ ಅವರ ವಾಯ್ಸು ಕ್ಲಿಯರ್ಲಿ ಮ್ಯಾಚ್ ಆಗುತ್ತೆ ಒಂದು ಅಂತ. ಸೊ ಅದೇ ರೀತಿಯಲ್ಲಿ PB Srinivas ಅವ್ರ ವಾಯ್ಸು ಅಣ್ಣವ್ರಿಗೆ ನಿಜವಾಗ್ಲೂ ಮ್ಯಾಚ್ ಆಗ್ತಿತ್ತು, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ. ಆದರೆ ಆ ಒಂದು ಮೂಮೆಂಟಲ್ಲಿ ಅಣ್ಣವ್ರು ಹಾಡ್ತಿದ್ದಾರೆ, ಈ ವಿಷಯ PB Srinivas ಅವ್ರಿಗೆ ಗೊತ್ತಾಗತ್ತೆ. ಆಗ ಅವ್ರ ರಿಯಾಕ್ಷನ್ ಹೇಗಿರ್ಬೋದು ಸರ್, ಹೇಗಿತ್ತು?
ಇಲ್ಲ, ರಿಯಾಕ್ಷನ್ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ.
ಹಾಂ
ಇಲ್ಲಿ ಅವರ ಕಾಂಟ್ಯಾಕ್ಟ್ ಮಾಡಿದಾಗ ಒಂದು ಸಣ್ಣ ಗಾಸಿಪ್ ಹರಡಿತ್ತು.
ಹಾಂ
ಇದು ಒಂದು ಹಂತದ ಆ್ಯಟಿಟ್ಯೂಡಿಂದಾಗಿ PB Srinivas ಬೇಕು ಅಂತಲೇ ಬರಲಿಲ್ಲ, ಹಾಡಲಿಕ್ಕೆ ಬರಲಿಲ್ಲ, ಎಷ್ಟೇ ಕರೆದ್ರೂ ಬರಲಿಲ್ಲ ಅಂತೇಳಿ ಅದು ಒಂದು ಗಾಸಿಪ್ ಹರಡಿರೋದು.
ಓ
ಅಥವಾ ಅದು ಯಾವುದು ಗಂಧದ ಗುಡಿ ಟೈಮ್ನಲ್ಲಿ ಬಂದೂಕು ಎಪಿಸೋಡ್ ಎಲ್ಲ ಬಂತಲ್ಲ ಗಾಸಿಪ್, ಆ ಥರನೂ ಆಗಿರ್ಬೋದು ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಹಾಡಲಿಲ್ಲ ಅಂತೂ ನಿಜ. ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಸಿಗಲಿಲ್ಲ. ಸೊ ಆಮೇಲೆ ಒಂದಷ್ಟು ಜನ ಹತ್ರ PB Srinivas ಹೇಳ್ಕೊಳ್ತಾ ಇದ್ದರು. PB Srinivas ಹೇಳೋಕ್ಕಿಂತ ಹೆಚ್ಚಾಗಿ ಉಳಿದವರು ಒಗ್ಗರಣೆ ಹಾಕ್ತಾಯಿದ್ರು, ಫಿಟ್ಟಿಂಗ್ ಇಡ್ತಾಯಿದ್ರು. ನೋಡು, ರಾಜ್ಕುಮಾರ್ ಆಡಿದರು, ಇನ್ನು ಅವಕಾಶ ಮಾಡಿಕೊಟ್ಟು, ಇನ್ನು ಅವರ ಕಂಠಕ್ಕೆ ಅವರೇ ಆಡ್ತಾರೆ, ಅದು ಸೂಪರ್ ಹಿಟ್ ಆಗಿದೆಯಲ್ಲ, ಅವರೇ ಆಡ್ತಾರೆ, ನೀನು ಬಿದ್ದುಬಿಟ್ಟು ಅಂತೇಳಿ. ಆದರೆ PB Srinivas ಏನು ಹೇಳಿದ್ದು ಗೊತ್ತಾ? ಅದು ಆತನ ಹೃದಯವಂತಿಕೆ ಅಂತೇಳಿ. ಆಗ ನಮ್ಗೆ ಅನಿಸಿದ್ದು ಇದು ಗಾಸಿಪ್, ಬರೀ ಗಾಸಿಪ್ಪೆ ಅಂತೇಳಿ. ಇಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ ಅಣ್ಣವರು, ರಾಜ್ಕುಮಾರ್ ಇಷ್ಟು ಚೆನ್ನಾಗಿ ಆಡ್ತಾರೆ, ಇಂಥ ಗಾಯಕ ಇಷ್ಟು ವರ್ಷದಿಂದ ನನಗೆ ಅವಕಾಶ ಕೊಟ್ಟರಲ್ಲ, ತುಂಬ ಕಮ್ಮಿ ಆಗಿರೋದು, ಇಷ್ಟು ವರ್ಷ ನನಗೆ ಅವಕಾಶ ಕೊಟ್ಟರಲ್ಲ, ಅದು ಗ್ರೇಟ್ ಆ ಮನುಷ್ಯ, ನಮಸ್ಕಾರ ಮಾಡಬೇಕು ನಾನು ಯಾವತ್ತಿದ್ದರೂ ಕೂಡ ರಾಜ್ಕುಮಾರ್ ಅವರಿಗೆ ಅಂತ PB Srinivas ಹೇಳಿರೋದು.
ಸರ್, ಇದು ಬೇರೆಯವರೆಲ್ಲ ನಿಮ್ಮದು ದಡ್ಡತನ ಅಂದರೆ ಇವರು ಅಲ್ಲಲ್ಲ, ಅಣ್ಣವ್ರ ದೊಡ್ಡತನ ಅಂತ ಹೇಳಿದ್ರು.
ದೊಡ್ಡತನ
ಒಂದು ಹಾಡಿದ್ದಿಲ್ಲ ಸರ್, ಅಂತಿಂತ ಹೆಣ್ಣು ನಾನಲ್ಲ, ಆ ಸಾಂಗು, ಆ ಮಂಜುಳಾರನ್ನ ನೋಡೋಕ್ಕೆ ಈಗ ನೀವು ಹೇಳ್ತಿರೋವಂಥ ಮಂಜುಳಾ ಒಂದು ಆ ದಾರುಣವಾದ
ಇಲ್ಲ. ನನಗೆ ಆ ಮೊಮೆಂಟ್ನಲ್ಲಿ ಇದೆಲ್ಲ ನೆನಪಾದ್ದು, ಅಣ್ಣವರನ್ನು ಬೈಯೋದು, ಆ ಬಜಾರಿ ಪಾತ್ರ, ಆ ಗಯ್ಯಾಳಿ, ಇದೆಲ್ಲ ನೆನಪಾಗ್ಬಿಡ್ತು ಎಲ್ಲ ಪಾತ್ರ. ಛೇ, ಅಂಥದ್ದೊಂದು ಇಲ್ಲಿ ಡೆಡ್ ಬಾಡಿಯಾಗಿ ಮಲ್ಕೊಂಡಿರೋದು, ಸತ್ತ ಮೇಲೆ ಅದು ಬಾಡಿ ಅಂತೇಳಿ ಹೇಳೋದು, ಅದು ಹೆಸರು ಇರೋದು ಮಂಜುಳಾ, ಅದು ಬಾಡಿ ಬಂತಾ ಹೋಯ್ತಾ ಅಂತೇಳಿ ಹಿಂಗೆ ಮಾತಾಡ್ತಾರೆ. ಅದು ನಿಜ ಕೂಡ, ಎಲ್ಲ ಕಡೆಯಲ್ಲೂ ಅದನ್ನು ಇದು ಅದೇ ಮಂಜುಳಾನ ಇದು, ಅದೇ ಮಂಜುಳಾನ ಬಾಡಿ ಇದು ಅಂತ ಅನ್ಸ್ಕೊಂಡು ಎಲ್ಲ ಫ್ರೇಮ್ ಫ್ರೇಮ್ ಫ್ಲ್ಯಾಶ್ ಬ್ಯಾಕ್ನಲ್ಲಿ ಹಾಡುಗಳಾಗಿರಲಿ, ಅವಳ ಕೆಲವು ನಟನೆ ಆಗಿರಲಿ, ಎಲ್ಲ ಫ್ಲ್ಯಾಶ್ ಬ್ಯಾಕ್ನಲ್ಲಿ ಬಂದ್ಬಿಡ್ತು. ಆಮೇಲೆ ನಾನು ಹೇಳಿದ್ನಲ್ಲ, ಆ ದಪ್ಪದ ಇದು ಎಷ್ಟು 5 ಇಂಚನ ಇರಬೇಕು ಅದು, ಹೈ ಹಿಲ್ಡ್ ಹಾಕೊಂಡು ನಡೆಯೋದು, ಆ ಧಾವಣಿ, ಅದೆಲ್ಲ ಕಣ್ಣಲ್ಲಿ ಬಂದ್ಬಿಡ್ತು ಫ್ಲ್ಯಾಶ್ ಬ್ಯಾಕಲ್ಲಿ. ಡಿಟ್ಟೋ ಸಿನಿಮಾನೇ ಅದು ಶೂಟಿಂಗ್ ನಡೀತಾ ಇದೆ ಅಂತ ಒಂದು ಕಲ್ಪನೆ ಬಂದ್ಬಿಡ್ತು ನನಗೆ. ಅದು ಅಲ್ಲಿ ಶ್ರೀನಾಥ್ ನಿಂತ್ಕೊಂಡಿರೋದು, ಹೀರೋ ಇಲ್ಲಿ ಮಲ್ಕೊಂಡಿರೋದು, ಯಾವುದೋ ಒಂದು ಕ್ಲೈಮ್ಯಾಕ್ಸಿಂದ ನಡೀತಾ ಇದೆ ಅಂತೇಳಿ ನನಗೆ ಇದು ಈ ಬೆರಳಿದೆಯಲ್ಲ, ಇದು ಉಂಗುರ, ಈ ಬೆರಳು ಇಲ್ಲಿ ಟಚ್ ಮಾಡಿದ್ದು ಅದು ಇವತ್ತಿಗೂ ನನಗೆ ಅದು ಫೀಲ್ ಆಗ್ತಾಯಿದೆ. ಅದು ಇದು ಒಳಗೆ ಅವ್ರದ್ದು, ಅವನು ಮಗ ಸಿಗಬೇಕು ಅಂತ ಹೇಳಿ ಹೇಳಿದ್ದಾನೆ ಅಭಿಷೇಕ್, ಮಂಜುಳಾ ಮಗ. ಸಿಕ್ಕಾಗ ನಾನು ಈ ಬೆರಳನ್ನು ಇದು ಅಮ್ಮನ ಮುಖಾನ ನಾನು ಟಚ್ ಮಾಡಿದ್ದೇನೆ ಅಂತೇಳಿ ಹೇಳಬೇಕು ಅಂತ ಇದ್ದೆ ನಾನು. ಅಂತ ಮಧ್ಯೆ ಎಲ್ಲಿ ಲೈಫು, ಅಷ್ಟೇ ಲೈಫು, ಇನ್ನೇನಿಲ್ಲ. ಮಂಜುಳಾ ಹಾಗೆ ಮರೆಯಾಗಿ ಹೋದರು. ಕಟ್ಟುಕತೆಗಳು, ಗಾಸಿಪ್ಗಳು ಬೇರೆ ಬೇರೆ ರೀತಿ ಬರ್ತಾ ಇರ್ತವೆ. ಕಲ್ಪನಂತೂ ಸೇಮ್ ಅಲ್ವಾ?
ಹೌದು
ಅಲ್ವಾ?
ಹೌದು ಸರ್,
ವಜ್ರದುಂಗುರ ಬೆರೆಸ್ಕೊಂಡು ಕುಡಿದು ಬಿಟ್ರು, ಅಲ್ಲಿ ಗೋಟೂರಿ ಬಂಗ್ಲೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು ಅಂತೆಲ್ಲ. ಅದು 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 ಗಾಸಿಪ್ಪಲ್ಲ, ಇದು ಗಾಸಿಪ್.
ನಿಜ ಸರ್. ಆ್ಯಂಡ್ ಹಾಗೆಯೇ ಒಂದೊಂದು ದಾರುಣ ಅಂತ್ಯ ಅಂತಲೇ ಹೇಳ್ಬೋದು ಸರ್. ಹಾಗೆಯೇ ಸಂಪತ್ತಿಗೆ ಸವಾಲ್ ಈ ಸಿನಿಮಾ ಬಗ್ಗೆ ಬಹಳಷ್ಟು ವಿಷಯಗಳನ್ನು ಹಂಚ್ಕೊಂಡಿದ್ದಾರೆ ನಮ್ಮ ಜೊತೆ. ಆ್ಯಂಡ್ ಹಾಗೆ ನಾನು ಒಂದು ಸ್ವಲ್ಪ ಒಂಥರ ಎಮೋಷ್ನಲ್ ಆದಂಗಿದೆ ಸಿಚುವೇಶನ್ನು.
ಹಾಗೆ ಆಗುತ್ತೆ, ಹಾಗೆ ಆಗುತ್ತೆ. ಅದು ಅದು ಆ ಸ್ಪಾಟ್ ನೀ ಅಕಸ್ಮಾತ್ ಹುಡುಗ ನಿನಗೆ ಆಗ ನೋಡಿದ ಇದಿರಲಿಲ್ಲ, ನನಗೆ ಅದು ನೋಡಿದ್ದ ಕಣ್ಣಲ್ಲಿ ಇನ್ನೂ ಇದೆ ಆ ಮಂಜುಳ. ನಾನು ಅದಕ್ಕೆ ಅದರ ನಂತರ ಕೆಲವು ಇದನ್ನು ತಪ್ಪಿಸ್ಕೊಂಡು ಬಿಟ್ಟಿದ್ದೀನಿ, ನೋಡಲಿಕ್ಕೆ ಆಗಲ್ಲ. ಅವರ ಸ್ಮೈಲ್ ಯಾವತ್ತೂ ನಮಗೆ ಇರಬೇಕು, ಆ ಬೈಗಳು ನಮಗೆ ಕಿವಿಯಲ್ಲಿ ಇದೆ, ಆ ದೃಶ್ಯ ನಮ್ಮಲ್ಲಿ ಕಾಣ್ತಾ ಇರಬೇಕು. ಇದು ಹೆಣ ಅಲ್ಲ, ಶವ ಅಲ್ಲ, ಬಾಡಿ ಅಲ್ಲ,
ನಿಜ, ಖಂಡಿತ. ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದಕ್ಕೆ thank you so much sir.
Thank you.
Thank you. So ವೀಕ್ಷಕರೇ, ಇದಾಗಿತ್ತು ನಮ್ಮ ಇವತ್ತಿನ ಸಂಚಿಕೆ ಡಾಕ್ಟರ್ ಸಿನಿಮಾದಲ್ಲಿ ಸಂಪತ್ತಿಗೆ ಸವಾಲ್. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾಟಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ನಮಸ್ಕಾರ.